ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಕಲ್ಲಿ ನಾನು ಗೃಹಲಕ್ಷ್ಮಿಯ ಒಂದು ಅಪ್ಡೇಟನ್ನು ತಗೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಕಳೆದ ಕೆಲವು ದಿನಗಳಿಂದ ಸುದ್ದಿ ಆಗ್ತಾ ಇರೋದು ರಾಜ್ಯದಲ್ಲಿ ಏನಪ್ಪಾ ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಂತ ಬಿ ಜೆ ಪಿಯವರು ಒಂದು ದೊಡ್ಡದಾದ ಆರೋಪವನ್ನೇ ಮಾಡಿದರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮೇಲೆ ಹಾಗೂ ಕಾಂಗ್ರೆಸ್ ಪಕ್ಷದ ಮೇಲೆ. ಅದಕ್ಕೆ ಪುರಾವೆಗಳು ಎನ್ನುವಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಸ್ವತಃ ತಾವೇ ಸದನದಲ್ಲಿ ಅದರ ಬಗ್ಗೆ ಒಪ್ಪಿಗೆಯನ್ನು ಕೊಟ್ಟಿದ್ದರು. ಅಂದರೆ ನಾನು ಎಲ್ಲೋ ಮಿಸ್ ಆಗಿರ್ಬೋದು ಎರಡು ತಿಂಗಳ ಹಣವನ್ನು, ಅದನ್ನು ನಾನು ಸರಿದೂಗಿಸಿ ಅದನ್ನು ಮತ್ತೆ ನಾನು ಜನರ ಅಕೌಂಟ್ಗೆ ಹಾಕ್ತೇನೆ ಅಂತ ಅದನ್ನು ಸದನದಲ್ಲಿ ಅವರು ಒಪ್ಕೊಂಡಿದ್ರು. ಆದರೆ ಇದುವರೆಗೂ ಯಾರ ಅಕೌಂಟ್ಗೂ ಕೂಡ ಅದು ಬಂದಿರಲಿಲ್ಲ. ಹಾಗಾಗಿ ಬಿ ಜೆ ಪಿಯವರು ಇದನ್ನು ಧರಣಿ ಮತ್ತು ಪ್ರತಿಭಟನೆಯನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಹಾಗೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಮಾಡ್ತಾನೆ ಬಂದಿದ್ರು. ಆದರೆ ಈಗ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದು, ಏನು ಆರೋಪ ಮಾಡ್ತಿದ್ದಾರಲ್ಲ ಬಿ ಜೆ ಪಿ ಪಕ್ಷದವರು, ಆ ಆರೋಪಕ್ಕೆ ತಕ್ಕಂತೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ನಾವು ಈ ಕೂಡಲೇ ಅಂದರೆ ಈ ಶನಿವಾರದೊಳಗಡೆ ಎಲ್ಲರ ಅಕೌಂಟ್ಗೆ ನಾವು ರಿಲೀಸ್ ಮಾಡ್ತೀವಿ. ಅಂದರೆ ಈ ಶನಿವಾರದೊಳಗಡೆ ನಾವು ಎರಡು ತಿಂಗಳ ಹಣವನ್ನು ಬ್ಯಾಲೆನ್ಸ್ ಅಂತ ಬಿ ಜೆ ಪಿ ಅವರು ಹೇಳ್ತಿದ್ದಾರಲ್ಲ, ಆ ಎರಡು ತಿಂಗಳ ಹಣವನ್ನು ನಾವು ಖಂಡಿತವಾಗ್ಲೂ ಶನಿವಾರದೊಳಗಡೆ ಎಲ್ಲರ ಖಾತೆಗೂ ನಾವು ಅದನ್ನು ಜಮಾ ಮಾಡ್ತೀವಿ. ಖಂಡಿತ ನಾವು ಯಾವುದೇ ರೀತಿಯಲ್ಲೂ ಕೊಟ್ಟ ಮಾತನ್ನು ತಪ್ಪಲ್ಲ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಒಂದಂತೂ ಕ್ಲಿಯರ್ ಆಯಿತು, ಇವರು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಯಾಮಾರಿಸಿದ್ರು, ಅದಂತೂ ಸತ್ಯ ಆಯಿತು. ಆದರೆ ಈಗ ಅದನ್ನು ಹಾಕ್ತಾ ಇದೀವಿ ಅಂತ ಶನಿವಾರದೊಳಗಡೆ ಅವರು ಡೇಟ್ ಕೊಟ್ಟಿದ್ದಾರೆ. ಅಂದರೆ ಈ ಶನಿವಾರದೊಳಗಡೆ ಇದನ್ನು ಎಲ್ಲರ ಖಾತೆಗೆ ನಾವು ಜಮಾ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಅದನ್ನು ಇವರು ತಕ್ಕಂತೆ ನಡ್ಕೊಂಡಿದ್ದೇ ಆದಲ್ಲಿ ಅವರು ತಪ್ಪನ್ನೇ ತಿದ್ಕೊಳ್ಳೋಕೆ ಒಂದು ಅವಕಾಶ ಅಂತ ಅನ್ಕೋಬೋದು ಇದನ್ನು. ಆದರೆ ಅವರೇನಾದರೂ ಮತ್ತೆ ಇದನ್ನು ಹಾಕೋದು ಡಿಲೇ ಮಾಡ್ತಾ ಹೋದಷ್ಟು ಬಿ ಜೆ ಪಿಯವರಿಗೆ ಇದು ಅಸ್ತ್ರವಾಗಿ ಪರಿಣಮಿಸುತ್ತೆ. ಸೊ ಆದ್ದರಿಂದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಆಗಿರ್ಬೋದು, ಕಾಂಗ್ರೆಸ್ ಅವರಾಗಿರ್ಬೋದು, ಇದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಸೊ ಈ ಒಂದು ಶನಿವಾರದೊಳಗಡೆ ಎಲ್ಲರಿಗೂ ನಾವು ಅಂದರೆ ನಾಳೆಯಿಂದ ಆಗಿರ್ಬೋದು, ಬುಧವಾರದಿಂದ ಆಗಿರ್ಬೋದು, ಹಂತ ಹಂತವಾಗಿ ಆಗ್ತಾ ಆಗ್ತಾ ಶನಿವಾರದೊಳಗಡೆ ಎಲ್ಲರ ಅಕೌಂಟ್ಗೂ ಕೂಡ ಕಡ್ಡಾಯವಾಗಿ ನಾವು ಹಾಕಿರ್ತೀವಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ನಿಮಗೆ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ಕೂಡ ಇವರು ಬಿಡುಗಡೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಇವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಅಂದರೆ ನಿಮಗೆ ನವೆಂಬರ್ ಮತ್ತು ಡಿಸೆಂಬರ್ ಎರಡು ತಿಂಗಳ ಹಣ ಮತ್ತು ಈಗ ಫೆಬ್ರವರಿ ಮತ್ತು ಮಾರ್ಚ್ ಆ ಎರಡು ತಿಂಗಳ ಹಣವನ್ನು ಇವರು ಹಾಕಬೇಕು ಅಂತ ಬಿ ಜೆ ಪಿಯವರು ಪಟ್ಟನ್ನು ಹಿಡಿದಿದ್ರು. ಸೊ ಈಗ ಇವರು ಹೇಳಿರ್ತಕ್ಕಂಥದ್ದು ಏನಪ್ಪ ಅಂದರೆ ಆ ಎರಡು ತಿಂಗಳ ಹಣವನ್ನು ಬ್ಯಾಲೆನ್ಸ್ ಇತ್ತಲ್ಲ, ಅದನ್ನು ನಾವು ಶನಿವಾರದೊಳಗಡೆ ಫಿಲ್ ಮಾಡ್ತೀವಿ. ಶನಿವಾರದೊಳಗಡೆ ಖಂಡಿತವಾಗಲೂ ಎಲ್ಲರ ಖಾತೆಗೆ ಅಕೌಂಟನ್ನು ಬರುತ್ತೆ, ಶನಿವಾರದೊಳಗಡೆ ಎಲ್ಲರಿಗೂ ಕೂಡ ಜಮಾ ಆಗಿರುತ್ತೆ ಅಂತ ಇವರು ಒಂದು ಸೂಚನೆಯನ್ನು ಪ್ರೆಸ್ ಮೀಟನ್ನು ಹೊರಡಿಸಿದ್ದಾರೆ. ಸೊ ಈ ಶನಿವಾರದೊಳಗಡೆ ಕಾದರೆ ನಿಮ್ಮ ಅಕೌಂಟ್ಗೆ ಯಾವ ಒಂದು ಎರಡು ತಿಂಗಳ ಹಣವನ್ನು ಬಂದಿಲ್ಲ ಅಂತ ಬಿ ಜೆ ಪಿಯವರು ಆರೋಪ ಮಾಡಿದರು, ಆ ಎರಡು ತಿಂಗಳ ಹಣವನ್ನು ನಾವು ಜಮಾ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿ ತಮ್ಮ ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ಸೊ ಇದು ಒಂದು ರೀತಿ ಗುಡ್ ವಿಚಾರ, ಒಳ್ಳೆಯ ಮಾಹಿತಿ ಅಂತ ಅನ್ಕೋಬೋದು. ಯಾಕಂದರೆ ಇದು ಎರಡು ತಿಂಗಳ ಹಣವನ್ನು ಇವರು ಹಾಕಿದ್ದೆ ಅದಲ್ಲಿ ಎಷ್ಟೋ ಬಡವರಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ಮಾಹಿತಿ ನಿಜ ಆಗಲಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.